ಸುದೀಪಣ್ಣ 2 ವರ್ಷ ಬಿಟ್ಕೊಂಡು ಸಿನಿಮಾ ಬಂದು ಕೊಟ್ಟವ್ರೆ, ಮಸ್ತಾಗೈತೆ. 27 ವರ್ಷದಿಂದ ಅಲ್ಲ, 28 ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಒಂದು ಲೆಕ್ಕ. ಬಂದಿರೋದು ಯಾರು? ಮ್ಯಾಕ್ಸಿ ಮ್ಯಾಕ್ಸಿ ಅಂತ ಹೇಳು. ಇವತ್ತೆಲ್ಲಾರು ಫ್ಯಾನ್ಸ್ ಇಟ್ಬಿಡ್ತಾರೆ ಗುನ್ನ, ಯಾಕೆ ನಮ್ ಕಿಚ್ಚನ್ ಮನ್ಸು ಚಿನ್ನ. ಇದು ಸೂಪರ್ ಆಗೈತೆ. ಒಂದೊಂದ್ ಸೀನ್ಗಳು ಮಾತ್ರ ಸೈಕ್ ಆಗಿತ್ತು. ಲಾಸ್ಟ್ ಟೈಮ್ ವಿಕ್ರಮ್ ಸಿನಿಮಾ ನೋಡ್ಬಿಟ್ಟು ಫುಲ್ ಖುಷಿ ಆಗ್ಬಿಟ್ಟಿದೆ. ಅದಾದ್ಮೇಲೆ ಈ ಸಿನಿಮಾ ನೋಡಿದ್ದು. ಲಾಸ್ಟ್ ವಿಕ್ರಮ್ ಸಿನಿಮಾ ಟೈಮ್ ಅಲ್ಲಿ ಯಾರೊಬ್ಬ ತಗೊಂಡು ಹೇಳಿದ, 2 ಕ್ವಾರ್ಟರ್ ಕುಡ್ಕೊಂಡ್ ಬಂದಿದ್ದೆ, ಕುಡಿದೆಲ್ಲ ಇಳ್ದೋಗಿತ್ತು ಅಂತ. ಚಿನ್ನ, ಇವತ್ತು ನೀನ್ ಕುಡಿದಂಗೆ ಥಿಯೇಟರ್ ಬಂದು ಮ್ಯಾಕ್ಸ್ ಸಿನಿಮಾ ನೋಡು, 4 ಕ್ವಾರ್ಟರ್ ಕಿಕ್ಕು ಸುದೀಪ್ ಅಣ್ಣ ಸಿನಿಮಾ ಏರ್ಸ್ಬಿಡ್ತಾನೆ ನಿಂಗೆ. ಆ ರೇಂಜ್ ಅಲ್ಲಿ ಕೊಟ್ಟವ್ರೆ. ಒಂದಂತೂ ಫುಲ್ ಖುಷಿ ಆಗಾಯ್ತು. ಸುದೀಪ್ ಅಣ್ಣ ಥಿಯೇಟರ್ಸ್ಗೆಲ್ಲ ಹೇಳೋದು ಒಂದೇ ಮಾತು, ನಮ್ಗೆ ಟಕ್ಕರ್ ಕೊಟ್ಟೋದಾರೆಲ್ಲ ಎಲ್ರು ಇದ್ದೀರಾ, ನಿಮ್ಮ ಕುಕ್ಕ ಸಿದೋಗೋವರ್ಗು ಕುಕ್ತಾ ಇರ್ತೀರಾ, ನಮ್ಗೆ ಮಕ್ಕರ್ ಮಾಡಕ್ಕೆ ಸುಮ್ನೆ ಯಾಕ್ರೋ ಬರ್ತೀರಾ, ನಿಖರವಾದ ಹಾಕೊಂಡಿದ್ದೀರಾ.
ಆಗುತ್ತೆ.
ನಿಜವಾದ ಸಿನಿಮಾ ಸೂಪರ್ ಐತೆ. ಇವತ್ತು ನನ್ನ ಕ್ರಿಸ್ಮಸ್, ಬಟ್ ಥಿಯೇಟರ್ ಅಲ್ಲಿ ಕಿಚ್ಚ ಮ್ಯಾಕ್ಸ್ ಇವತ್ತು ಬೇರೆ ಲೆವೆಲ್ ಆಗಿ ಸಿನಿಮಾ ಮಾತ್ರ. ಯಾಕಂದ್ರೆ 2 ವರ್ಷ ಬಿಟ್ಕೊಂಡು ಏನಪ್ಪ ಮಾಡ್ತಾರೆ ಸಿನಿಮಾ ಅಂತ ಅನ್ಕೊಂಡೆ. ಸರ್, ಕನ್ನಡ ಇಂಡಸ್ಟ್ರಿಲಿ ಈ ಕಡೆ CCL, cricket, big boss ನಡ್ಸ್ಕೊಂಡು ಪ್ರತಿಯೊಂದ್ಸಲ ಬ್ಯುಸಿ ಆಗಿರೋ ಹೀರೋ ಅಂದ್ರೆ ಸುದೀಪ್ ಅಣ್ಣ. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಮಾತ್ರ ಸ್ಟೋರಿ ರಿವೀಲ್ ಮಾಡಬಾರ್ದು. ಕ್ಲೈಮ್ಯಾಕ್ಸ್ ಅಲ್ಲಿ ಎಲ್ಲಾ ಹೀರೋಗಳು ಮುಖದ ಮೇಕಪ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಬಟ್ ಈ ಸಿನಿಮಾದಲ್ಲಿ ಸುದೀಪ್ ಅಣ್ಣ ಬ್ಲಡ್, ಆಯಿಲ್, ಹೊಗೆ, ಏನದು ಒಂದೊಂದು ಸೀನ್ಗಳು ಸೈಕಾಗೈತೆ. ಒಂದು ಸಿಂಪಲ್ ಸ್ಟೋರಿನ ಈ ರೇಂಜ್ ಅಲ್ಲಿ ಒಂದ್ ನೈಟ್ ತೆಗೆದಲ್ಲ. ಒಂದ್ ಹೇಳ್ಬೇಕು ಅಂದ್ರೆ ತಮಿಳು ಪ್ರೊಡ್ಯೂಸರ್, ತಮಿಳ್ ಡೈರೆಕ್ಟರ್ ಕನ್ನಡದಲ್ಲಿ ಇಂಥ ಒಳ್ಳೆ ಸಿನಿಮಾ ಕೊಟ್ಟಿರೋದಕ್ಕೆ ಅವ್ರ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕೆಂದ್ರೆ ಬೇರೆ ಇಂಡಸ್ಟ್ರಿ ಬಂದಾಗ ಅವ್ರನ್ನ ಬೋಳ್ಸಿ ಕಳ್ಸ್ಕೊಡ್ಬೇಕು ಅನ್ನೋ ಇರ್ತಾರೆ. ಬಟ್ ಈ ಸಿನಿಮಾದಲ್ಲಿ ಸುದೀಪ್ ಅಣ್ಣ ಅವ್ರು ಆಫರ್ ಕೊಟ್ಟು ಇಂಥ ಒಂದು ಸಿನಿಮಾ ಸರ್, ಕೆಲವರು 50 ದಿನ, 60 ದಿನ, 100 ದಿನ ತಗೋತಾರೆ. ಈ ಸಿನಿಮಾನ ಬರೀ ಒಂದೇ ಒಂದು ನೈಟ್ ಅಲ್ಲಿ ತೆಗ್ದವರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಸುದೀಪ್ ಅಣ್ಣ ಸೂಪರ್, thank you.
ಅಣ್ಣ, ಇನ್ನೊಂದು ಯಾರು ಏನೋ ಪೇಗ್ತಾರೆ, ನಾವು ಹಂಗೆ ಆ ತರ ಸಿನಿಮಾ ಮಾಡ್ತೀವಿ, ಈ ತರ ಸಿನಿಮಾ ಮಾಡೋದಲ್ಲ. ಕನ್ನಡ ಫಿಲಂ ಇಂಡಸ್ಟ್ರಿ ಒಂದೇ ಸಿನಿಮಾಗೆ ಕನ್ನಡ ಏಕೈಕ ನಟ ಅಂದ್ರೆ ಕಿಚ್ಚ ಸುದೀಪಣ್ಣ. ಈಗ ಫಿಲಂ 12 ಪ್ರಶಸ್ತಿ ಬಂದೈತೆ. ಯಾವ ನಟಕ್ ಬಂದ್ರೆ ತೋರ್ಸ್ಬಿಟ್ರಿ ಆಯ್ತು, ನಾವು ನಿಂತ್ಕೋತೀವಿ.
ಒಂದ್ ಹೇಳ್ಬೇಕಂದ್ರೆ
ಯಾರು ಹೇಳ್ತಾರಲ್ಲ ಆಟ್ಪುರ್ ಸಿಂಗಪ್ಪ, ಅದೆಲ್ಲ ಇಲ್ಲ ಅಣ್ಣ. ಕಿಚ್ಚ ಸುದೀಪಣ್ಣ ಯಾವ ನಟಕ್ ಬಂದೈತೆ ತೋರ್ಸ್ಬಿಡಿ ಆಯ್ತು. ಒಂದೇ ಚಿತ್ರಕ್ಕೆ ಏಕೈಕ 13 ರಾಜ್ಯ ಪ್ರಶಸ್ತಿ ಬಂದೈತೆ ಅಂತ ತೋರ್ಸ್ಬಿಡಿ.
ಹೌದು,
ಈಗ ಫಿಲಂ ಮುಂದೆ ಯಾವ್ದು ತೋರ್ಸ್ರಿ ಆಯ್ತು, ಮಾತಾಡ್ತೀವಿ.
ಓಕೆ. ಕೇಳಿಸ್ಕೊಳ್ಳೋ ಬಚ್ಚ, ಎಂಟ್ರಿ ಕೊಟ್ರು ಕಿಚ್ಚ. ಕೇಳಿಸ್ಕೊಳ್ಳೋ ಹೈವರ್, ಎಂಟ್ರಿ ಕೊಟ್ಟವ್ರೆ ಪೈಲ್ವಾನ್.
ಪೈಲ್ವಾನ್.
Thank you.
Thank you ಅಣ್ಣ, thank you ಅಣ್ಣ.